Hello everyone, welcome back to Manassu Kannada vlogs. December ಹದಿನೆಂಟನೇ ತಾರೀಕು ಸೋಮವಾರದಂದು ತುಂಬಾ ವಿಶೇಷವಾದ ದಿನ. ಯಾಕೆಂದರೆ ಆ ದಿನ ಸುಬ್ರಹ್ಮಣ್ಯ ಷಷ್ಠಿ ಬಂದಿದೆ. ಈ ಸುಬ್ರಹ್ಮಣ್ಯ ಷಷ್ಠಿಯನ್ನು ಚಂಪಾ ಷಷ್ಠಿ ಅಂತಲೂ ಕೂಡ ಕರೆಯಲಾಗುತ್ತದೆ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಸುಬ್ರಹ್ಮಣ್ಯ ಸ್ವಾಮಿಯು ಸರ್ಪದ ಅವತಾರವನ್ನು ತಾಳಿದನು ಅನ್ನುವ ನಂಬಿಕೆ ಇದೆ. ಹಾಗಾಗಿ ಸುಬ್ರಹ್ಮಣ್ಯ ಷಷ್ಠಿಯಂದು ನಾಗರ ಕಲ್ಲಿಗೆ ಅಂದರೆ ನಾಗಪ್ಪನಿಗೆ, ನಾಗದೇವರಿಗೆ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಬೇಕು. ಈ ಬಾರಿ ಷಷ್ಠಿ ತಿಥಿಯು ಪ್ರಾರಂಭವಾಗುವುದು ಡಿಸೆಂಬರ್ ಹದಿನೇಳನೇ ತಾರೀಕು ಭಾನುವಾರ ಸಂಜೆ ಐದು ಗಂಟೆ ಮೂವತ್ತ್ಮೂರು ನಿಮಿಷಕ್ಕೆ ಪ್ರಾರಂಭವಾದರೆ ಡಿಸೆಂಬರ್ ಹದಿನೆಂಟನೇ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ಹದಿಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಸೂರ್ಯ ಉದಯದ ತಿಥಿ ಇರುವುದು ಡಿಸೆಂಬರ್ ಹದಿನೆಂಟು ಸೋಮವಾರ. ಹಾಗಾಗಿ ಆ ದಿನದಂದು ಷಷ್ಠಿ ಪೂಜೆಯನ್ನು, ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಮಾಡಬೇಕಾಗಿರೋದು. ಇನ್ನು ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಯನ್ನು ಸರಳವಾಗಿ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಯೋಣ. ಜೊತೆಗೆ ಪೂಜಾ ಸಮಯವನ್ನು ಕೂಡ ತಿಳಿಯೋಣ. ಅದಕ್ಕೂ ಮೊದಲು ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ತಪ್ಪದೇ ಕ್ಲಿಕ್ ಮಾಡಿ. ಸುಬ್ರಹ್ಮಣ್ಯ ಷಷ್ಠಿಯ ದಿನ ಮೊದಲು ಮನೆಯಲ್ಲಿ ಪೂಜೆಯನ್ನು ಮಾಡಿ ನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂಥ ನಾಗರ ಕಲ್ಲಿಗೆ, ನಾಗರ ಕಟ್ಟೆಗೆ ಪೂಜೆಯನ್ನು ಮಾಡಬೇಕು. ಮೊದಲು ಮನೆಯಲ್ಲಿ ಹೇಗೆ ಪೂಜೆ ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಬೆಳಿಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ಪೂಜೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ಕೂಡ ರೆಡಿ ಮಾಡ್ಕೊಳ್ಳಿ. ನಂತರ ನೀವು ಷಷ್ಠಿ ಪೂಜೆಯ ಒಂದು ಸಂಕಲ್ಪವನ್ನು ಮಾಡಬೇಕು. ಉಪವಾಸ ಮಾಡೋದಾದರೆ ನೀವು ಸಂಪೂರ್ಣವಾಗಿ ಆ ದಿನ ಉಪವಾಸ ಕೂಡ ಇರ್ಬೋದು. ಉಪವಾಸ ವ್ರತವನ್ನು ಕೈಗೊಳ್ಳೋದಾದರೆ ಬೆಳಿಗ್ಗೆ ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಮೊದಲು ಒಂದು ಸಂಕಲ್ಪವನ್ನು ಮಾಡಿ, ಶ ಸುಬ್ರಹ್ಮಣ್ಯ ಷಷ್ಠಿ ಪೂಜೆಯನ್ನು ಮಾಡ್ತಾ ಇದ್ದೀನಿ, ನನ್ನ ಈ ಕಷ್ಟಗಳು ನಿವಾರಣೆ ಆಗಿರಲಿ, ಏನಾದರೂ ಪೂಜೆಯಲ್ಲಿ ಲೋಪದೋಷಗಳು ಆದರೆ ದಯವಿಟ್ಟು ಕ್ಷಮಿಸುವಂಥ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೆನ್ ನೆನಪು ಮಾಡಿಕೊಂಡು ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಅನಂತರ ನೀವು ಪೂಜೆ ಮಾಡುವ ಜಾಗವನ್ನು ಸ್ವಚ್ಛ ಮಾಡಿ ಅಲ್ಲಿ ಒಂದು ರಂಗೋಲಿಯನ್ನು ಹಾಕಿ ಒಂದು ಪೀಠವನ್ನು ಇಟ್ಟು ಅಲ್ಲಿ ನೀವು ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಫೋಟೋವನ್ನು ಇಡಿ. ಫೋಟೋ ಇಲ್ಲ ಅನ್ನೋದಾದರೆ ನೀವು ವಿಗ್ರಹವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ಸುಬ್ರಹ್ಮಣ್ಯ ಸ್ವಾಮಿಗೆ ಅರಿಶಿನ ಕುಂಕುಮವನ್ನು ಹಚ್ಚಿ ಹೂಗಳನ್ನು ಹಾಕಿ ಅನಂತರ ನಿಮ್ಮ ಹತ್ತಿರ ಒಂದು ಬೆಳ್ಳಿಯ ನಾಗಪ್ಪನ ವಿಗ್ರಹ ಇದ್ದರೆ ಅದನ್ನು ಒಂದು ತಟ್ಟೆಯಲ್ಲಿ ಎರಡು ವೀಳ್ಯದೆಲೆಯನ್ನು ಇಟ್ಟು ಅದರ ಮೇಲೆ ಅಕ್ಷತೆಯನ್ನು ಹಾಕಿ ಅದರ ಮೇಲೆ ನಾಗಪ್ಪನ ವಿಗ್ರಹವನ್ನು ಇಡಿ. ಬೆಳ್ಳಿದಾದರೂ ಆಗಿರ್ಬೋದು, ಯಾವುದಾದ್ರೂ ಪಂಚಲೋಹದಾದರೂ ಆಗಿರ್ಬೋದು, ನಾಗಪ್ಪನ ವಿಗ್ರಹವನ್ನು ಇಡಿ. ಇನ್ನು ನೈವೇದ್ಯವಾಗಿ ನೀವು ಪಾಯಸವನ್ನು, ಹಾಲಿನ ಪಾಯಸವನ್ನು ಕೂಡ ಮಾಡ್ಬೋದು. ಇಲ್ಲಾಂದರೆ ಒಂದು ಗ್ಲಾಸಲ್ಲಿ ಹಾಲನ್ನು ಕೂಡ, ಬರೀ ಹಾಲನ್ನು ಕೂಡ ನೈವೇದ್ಯವಾಗಿ ಇಡಬಹುದು. ಇನ್ನು ಈ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ವಿಶೇಷವಾಗಿ ಚಿಗಳಿ ತಂಬಿಟ್ಟನ್ನು ನೈವೇದ್ಯವಾಗಿ ಮಾಡಿ ಇಡ್ತಾರೆ. ಐದು ಇಲ್ಲಾಂದರೆ ಒಂಬತ್ತು, ತಪ್ಪಿದರೆ ಹನ್ನೊಂದು ಚಿಗಳಿ ತಂಬಿಟ್ಟನ್ನು ನೈವೇದ್ಯವಾಗಿ ಇಡ್ಬೋದು.
ಮೊದಲಿಗೆ ಹಾಲಿನಿಂದ ನಾಗರ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಬೇಕು. ಹಸಿ ಹಾಲಿನಿಂದಲೇ ಅಭಿಷೇಕವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ಎಂಜಲು ಮಾಡಿರುವಂಥ ಹಾಲಿನಿಂದ ಅಭಿಷೇಕ ಮಾಡಬೇಡಿ. ಅಭಿಷೇಕಕ್ಕೆ ಅಂತಲೇ ಹೊಸದಾಗಿ ಒಂದು ಹಾಲಿನ ಪ್ಯಾಕೆಟನ್ನು ತೊಗೊಂಬನ್ನಿ. ಇಲ್ಲಾಂದರೆ ನಿಮ್ಮ ಮನೆಯಲ್ಲಿ ಹಸು ಇದ್ದರೆ ಅಭಿಷೇಕಕ್ಕೆ ಅಂತಲೇ ಫ್ರೆಶ್ ಆಗಿರುವಂಥ ಹಾಲಿನಿಂದ ಅಭಿಷೇಕವನ್ನು ಮಾಡಿ. ಅಭಿಷೇಕ ಮಾಡಿದ ನಂತರ ನಾಗರ ವಿಗ್ರಹವನ್ನು ಒಂದ್ಸಲಿ ನೀರಿನಿಂದ ತೊಳೆದು ನಂತರ ವಿಗ್ರಹಕ್ಕೆ ಶ್ರೀಗಂಧ, ಅರಿಶಿಣ, ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಐದು ಎಳೆಯ ಅಂಗನೂಲನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಕೊನೆಯಲ್ಲಿ ಕರ್ಪೂರದಿಂದ ಮಂಗಳಾರತಿಯನ್ನು ಮಾಡಿ. ಇನ್ನು ನೈವೇದ್ಯವಾಗಿ ಚಿಗಳಿ ತಂಬಿಟ್ಟನ್ನು ಇಡಬೇಕು ಅಂತ ಹೇಳಿದೆ. ಜೊತೆಗೆ ನೀವು ಅದರ ಜೊತೆಗೇ ನೆನೆಸಿರುವಂಥ ಕಡಲೆ ಬೇಳೆಯನ್ನು, ಅಂದರೆ ಕಡಲೆ ಕಾಳನ್ನು, ಸಾರಿ ಕಡಲೆ ಬೇಳೆ ಅಲ್ಲ, ಕಡಲೆ ಕಾಳನ್ನು ಇಡ್ಬೋದು, ನೆನೆಸಿರುವಂಥ ಕಡಲೆಕಾಳು. ಹಾಗೆಯೇ ಅಕ್ಕಿಯನ್ನು ಕೂಡ ಇಡ್ಬೋದು, ನೆನೆಸಿರುವಂಥ ಅಕ್ಕಿ. ಹಿಂದಿನ ದಿನ ರಾತ್ರಿಯೇ ಸ್ವಲ್ಪ ಕಡಲೆಕಾಳು ಮತ್ತು ಅಕ್ಕಿಯನ್ನು ನೆನೆಸಿ ಇಟ್ಟು ನೆನೆಸಿ ಇಟ್ಟಿರಿ ನೀರಿನಲ್ಲಿ. ಅದನ್ನು ನೀವು ನೈವೇದ್ಯದ ಜೊತೆಗೆ ಅದನ್ನು ಕೂಡ ಸುಬ್ರಹ್ಮಣ್ಯ ಸ್ವಾಮಿಗೆ ಅರ್ಪಿಸಿ. ಇದಿಷ್ಟು ಮನೆಯಲ್ಲಿ ನೀವು ಪೂಜೆ ಮಾಡಬೇಕಾಗಿರೋದು. ಮನೆಯಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಯನ್ನು ಮಾಡಿದ ನಂತರ ದೇವಸ್ಥಾನಕ್ಕೆ ಹೋಗಿ ಅಲ್ಲಿರುವಂಥ ನಾಗರ ಕಲ್ಲಿಗೆ, ನಾಗರ ಕಟ್ಟೆಗೆ ಪೂಜೆಯನ್ನು ಸಲ್ಲಿಸಬೇಕು. ನಾಗರ ಕಲ್ಲಿಗೆ ಫಸ್ಟು ನೀರನ್ನು ಹಾಕಿ ಅದನ್ನು ಒಂದು ಸ್ವಲ್ಪ ಸ್ವಚ್ಛವನ್ನು ಮಾಡಿಕೊಂಡು ನಾಗರ ಕಲ್ಲಿಗೆ ಅರಿಶಿನ, ಕುಂಕುಮ, ಶ್ರೀಗಂಧವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಹಂಗುನೂಲಿನ ದಾರವನ್ನು ನಾಗರ ಕಲ್ಲಿಗೆ ಹಾಕಿ ನಂತರ ಹೂಗಳನ್ನು ಇಡಿ. ಹಾಗೆಯೇ ನೀವೇನು ನೈವೇದ್ಯವಾಗಿ ತೊಗೊಂಡು ಹೋಗಿರ್ತೀರೋ ಅದನ್ನು ಒಂದು ತಟ್ಟೆಯಲ್ಲಿ ಇಡಿ. ನೆನೆಸಿದ ಕಡಲೆ ಕಾಳಾಗಿರ್ಬೋದು, ನೆನೆಸಿರುವಂಥ ಅಕ್ಕಿ ಆಗಿರ್ಬೋದು, ಪಾಯಸ ಆಗಿರ್ಬೋದು, ಹಾಲಾಗಿರ್ಬೋದು, ಇಲ್ಲಾಂದರೆ ಚಿಗಳಿ ತಂಬಿಟ್ಟನ್ನು ಮಾಡಿದರೆ ಅದನ್ನು ಕೂಡ ನೀವು ಏನು ನೈವೇದ್ಯ ಅಂತ ತೊಗೊಂಡೋಗಿರ್ತೀರೋ ಅದನ್ನು ನಾಗರ ಕಲ್ಲಿನ ಮುಂದೆ ಒಂದು ತಟ್ಟೆಯಲ್ಲಿ ಇಡಿ. ನಂತರ ಎರಡು ಮಣ್ಣಿನ ದೀಪಗಳನ್ನು ತೊಗೊಂಡೋಗಿರಿ. ಆ ಎರಡು ಮಣ್ಣಿನ ದೀಪಗಳನ್ನು ಹಚ್ಚಿಡಿ. ಮೊದಲು ನಾಗರ ಕಲ್ಲಿಗೆ ಹಾಲಿನಿಂದ ಅಭಿಷೇಕವನ್ನು ಮಾಡಿ ನಂತರ ನೀವು ಪೂಜೆಯನ್ನು ಮಾಡಿ ಬನ್ನಿ. ಇನ್ನು ಕೆಲವೊಂದು ದೇವಸ್ಥಾನಗಳಲ್ಲಿ ನಾಗರ ಕಲ್ಲಿಗೆ ಹಾಲನ್ನು ಹಾಕೋ ಹಾಕಬಾರ್ದು ಅಂತಲೇ ಬೋರ್ಡ್ ಹಾಕಿರ್ತಾರೆ. ಯಾಕೆಂದರೆ ಎಲ್ಲರೂ ಬಂದು ನಾಗರ ಕಲ್ಲಿಗೆ ಹಾಲಿನಿಂದ ಅಭಿಷೇಕವನ್ನು ಮಾಡಿದರೆ ಅಲ್ಲೆಲ್ಲ ತುಂಬಾ ಗಲೀಜಾಗುತ್ತೆ, ಆಗ ಯಾರಿಗೂ ಕೂಡ ಪೂಜೆ ಮಾಡೋದಕ್ಕೆ ಆಗಲ್ಲ. ಸೊ ಈ ಕಾರಣದಿಂದಾಗಿ ಕೆಲವೊಂದು ದೇವಸ್ಥಾನಗಳಲ್ಲಿ ಹಾಲಿನ ಅಭಿಷೇಕವನ್ನು ಮಾಡಬಾರ್ದು ಅಂತಲೇ ಬೋರ್ಡ್ ಹಾಕಿರ್ತಾರೆ. ನೀವು ನೋಡಿಕೊಂಡು ಹಾಲಿನ ಅಭಿಷೇಕ ಮಾಡ್ಬೋದು ಅನ್ನೋದಾದರೆ ಮಾತ್ರ ನಾಗರ ಕಲ್ಲಿಗೆ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡ್ಕೊಂಡು ಬನ್ನಿ. ಇದಿಷ್ಟು ಕೂಡ ಸರಳವಾಗಿ ಸುಬ್ರಹ್ಮಣ್ಯ ಷಷ್ಠಿಯ ದಿನದಂದು ಮನೆಯಲ್ಲಿ ಪೂಜೆ ಮಾಡೋದು, ಹಾಗೆಯೇ ನಂತರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡುವಂಥದ್ದು. ಇನ್ನು ಯಾವ ಸಮಯದಲ್ಲಿ ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಯನ್ನು ಮಾಡಬೇಕು ಅಂದರೆ ಸಾಧ್ಯವಾದಷ್ಟು ಆ ದಿನ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ, ಅಂದರೆ ಸೂರ್ಯ ಉದಯಕ್ಕಿಂತ ಮುಂಚೆಯೇ ನೀವು ಮನೆಯಲ್ಲಿ ಪೂಜೆಯನ್ನು ಮುಗಿಸಿ ನಂತರ ನಾಗರ ಕಲ್ಲಿನ ಪೂಜೆಯನ್ನು ಮುಗಿಸಿರಿ. ಆಗ ಸಂಪೂರ್ಣ ಫಲ ಅನ್ನೋದು ಸಿಗುತ್ತೆ. ಇನ್ನು ಡಿಸೆಂಬರ್ ಹದಿನೆಂಟು ಸೋಮವಾರ ಸುಬ್ರಹ್ಮಣ್ಯ ಷಷ್ಠಿ ಇರೋದ್ರಿಂದ ಆ ದಿನ ಬೆಳಗ್ಗೆ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿ, ಅದು ಬಿಟ್ಟರೆ ಆ ದಿನ ಒಂಬತ್ತು ಗಂಟೆ ಮೇಲೆ ನೀವು ಪೂಜೆಯನ್ನು ಮಾಡಬೇಕು. ಯಾಕೆಂದರೆ ಆ ದಿನ ಸೋಮವಾರ ಬೆಳಗ್ಗೆ ಏಳು ಮೂವತ್ತರಿಂದ ಒಂಬತ್ತು ಗಂಟೆಯ ತನಕ ರಾಹುಕಾಲ ಇದೆ. ಹಾಗಾಗಿ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಿ, ತಪ್ಪಿದರೆ ಏಳು ಮೂವತ್ತರ ಒಳಗೆ, ಬೆಳಗ್ಗೆ ಏಳು ಮೂವತ್ತರ ಒಳಗೆ ಮಾಡಿ. ಅದನ್ನು ಬಿಟ್ಟರೆ ಒಂಬತ್ತು ಗಂಟೆಯಿಂದ ಒಂದು ಹತ್ತು ಹತ್ತುವರೆ ಒಳಗೆ ನೀವು ಸುಬ್ರಹ್ಮಣ್ಯ ಷಷ್ಠಿಯ ಪೂಜೆಯನ್ನು ಮನೆಯಲ್ಲಿ ಮಾಡಿ ಮುಗಿಸಿ. ಈ ನನ್ನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಇದೇ ರೀತಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.